ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡಿ. ದಿನಾಂಕ 20-3-2025ರಂದು ವಿಶೇಷ ಚೇತನರ ಗ್ರಾಮ ಸಭೆಯು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉಪ್ಪುಂದದಲ್ಲಿ ನಡೆಯಿತು. ಈ ಒಂದು ಸಭೆಯು ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಉಪ್ಪುಂದ ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ಸಭೆ ನಡೆದಿರುವುದರ ಬಗ್ಗೆ ವರದಿ ಬರ್ತಾ ಇದೆ. ತಮ್ಮ ಜೊತೆಗೆ ಈ ವರದಿಯನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಮೋಹನ್ ಚಂದ್ರ ಅವರು ವಿಶೇಷ ಚೇತನರ ಅಡ್ಡಿ ವಿಶೇಷ ಚೇತನರಿಗೆ ಸಿಗುವ ಸಹಾಯಧನ ಬಗ್ಗೆ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟ ಮಾಹಿತಿಗಳನ್ನು ನೀಡಿ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಮತ್ತು ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ ಕಾರ್ಯಕ್ರಮಗಳ ಉದ್ಘಾಟನೆ ಮಾಡಿದರು. ಹಾಗೂ ವಿಶೇಷ ಚೇತನ ಫಲಾನುಭವಿಗಳಿಗೆ ಪಂಚಾಯಿತಿಯಿಂದ ಅನುದಾನದಲ್ಲಿ ಕಾಯ್ದಿರಿಸಿದ ಅನುದಾನದಲ್ಲಿ ಅವರಿಗೆ ಸ್ವಯಂ ಉದ್ಯೋಗ ಅಥವಾ ಸಹಾಯಧನವಾಗಿ ಚೆಕ್ಕನ್ನು ವಿತರಣೆ ಮಾಡಿದರು ಮತ್ತು ವಿತರಣೆ ಮಾಡಿ ಕೇಂದ್ರ ಸರ್ಕಾರದ ಟೆಲಿಕಾಂ ಯೋಜನೆಯ ಸಮೃದ್ಧ ಗ್ರಾಮದ ಬಗ್ಗೆ ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಮಾರ್ಗದರ್ಶಿ ಅಧಿಕಾರಿ ಹಾಗೂ ಶ್ರೀ ನಾಗೇಶ್ ನಾಯಕ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀ ಸುದರ್ಶನ್ ಎನ್, ಆಮೇಲೆ ಉಪಾಧ್ಯಕ್ಷರಾದ ಶ್ರೀಮತಿ ಮಹಾಲಕ್ಷ್ಮಿ ಗಾಣಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಶ್ರೀಮತಿ ಗಿರಿಜಾ, ವಿಶೇಷಚೇತನ ನೋಡಲ್ ಅಧಿಕಾರಿಯಾದ ಶ್ರೀಮತಿ ಜಯಶ್ರೀ, ಅಂಚೆ ಕಚೇರಿಯವರು, ಟೆಲಿಕಾಂ ಅಧಿಕಾರಿಗಳು, Canara Bank manager, Karnataka bank ಸಿಬ್ಬಂದಿ ಹಾಗೂ ಶಾಲಾ ಮುಖ್ಯೋಪಾಧ್ಯಾಯರು, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸ್ಥಳೀಯ ಆಶಾ ಕಾರ್ಯಕರ್ತರು, ಜೊತೆಗೆ ನಮ್ಮ ಭೂಮಿಯವರು ಅಂದರೆ ಆ ಯೋಜನೆಯ ಅಧಿಕಾರಿಗಳು, ವಿಕಲಚೇತನರು ಮತ್ತು ವಿಕಲಚೇತನರ ಪಾಲಕರು, ಜೊತೆಗೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ವರದಿಯನ್ನು ಬಾಬು VRW ಗ್ರಾಮ ಪಂಚಾಯಿತಿ ಉಪ್ಪುಂದ, ಉಡುಪಿ ಜಿಲ್ಲೆ ಬೈಂದೂರು ತಾಲೂಕು, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
यावत् सूर्योदयो यस्य तिष्ठे गृहे दीपं तस्य नास्ति दरिद्रता। शुभं कुरु त्वं कल्याणम् आरोग्यं धनसम्पदा शुभं कुरु त्वं कल्याणम्।
ಅವರಿಗೆ ಧನ್ಯವಾದಗಳು.
ಫಲಾನುಭವಿ ಬರ್ಲಿಲ್ಲ ಅಂತಾದ್ರೆ ಅವರು ಪೋಷಕರು ಬಂದಿದ್ರೆ ಪೋಷಕರಿಗೆ ನೀಡ್ತೇವೆ. ಯಾಕಂತ ಹೇಳಿದ್ರೆ ಕೆಲವೊಮ್ಮೆ ವಿಶೇಷ ಚೇತನರಿಗೆ ಬುದ್ಧಿಮಾಂದ್ಯರಿಗೆ ಇರ್ಬೋದು ಅಥವಾ ಮಾನಸಿಕ
ಅಂದ್ರೆ ವಿಕಲಚೇತನ ಪೋಷಕರೇ, ಆರೋಗ್ಯ ಇಲಾಖೆಯ ಸಿಬ್ಬಂದಿಯವರೇ, ಆಶಾ ಕಾರ್ಯಕರ್ತರೇ, ಅಂಗನವಾಡಿ ಕಾರ್ಯಕರ್ತರೇ, ಶಾಲಾ ಶಿಕ್ಷಕ ವೃಂದದವರೇ, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರೇ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೆ ಗ್ರಾಮ ಪಂಚಾಯತ್ ಉಪ್ಪುಂದ ಇವರ ಒಂದು ಸಹಯೋಗದೊಂದಿಗೆ ನಾವು ಇವತ್ತು ಇಲ್ಲಿ ವಿಕಲಚೇತನರ ಗ್ರಾಮ ಸಭೆಯನ್ನ ಹಮ್ಮಿಕೊಂಡಿದ್ದೇವೆ. ಎಷ್ಟು ಸರ್ ಮಾತಾಡುವಾಗ ಹೇಳಿದ್ರು ಪ್ರಾಸ್ತಾವಿಕವಾಗಿ, ತುಂಬಾ ಚೆನ್ನಾಗಿ ಮಾತಾಡಿದ್ರು, ನಂಗೆ ತುಂಬಾ ಇಷ್ಟ ಆಯ್ತು ಸರ್. ಯಾಕಂತ ಹೇಳಿದ್ರೆ ನಿಮಗೆ ವಿಕಲಚೇತನರಿಗೆ ಇರುವಂತ ನಿಮ್ಮ ಬಗ್ಗೆ ವಿಚಾರಧಾರೆ.
ಫಲಾನುಭವಿ ಬರ್ಲಿಲ್ಲ ಅಂತಾದ್ರೆ ಅವರು ಪೋಷಕರು ಬಂದಿದ್ರೆ ಪೋಷಕರಿಗೆ ನೀಡ್ತೇವೆ. ಯಾಕಂತ ಹೇಳಿದ್ರೆ ಕೆಲವೊಮ್ಮೆ ವಿಶೇಷ ಚೇತನರಿಗೆ ಬುದ್ಧಿಮಾಂದ್ಯರಿಗೆ ಇರ್ಬೋದು ಅಥವಾ ಮಾನಸಿಕ ಹೇಗೆ ನಾವು ಪ್ರೊಜೆಕ್ಟರ್ ಮೂಲಕ ಬೇರೆ ಬೇರೆ ಅದರ ಮೂಲಕ ಮಕ್ಕಳಿಗೆ ಶಿಕ್ಷಣದಲ್ಲಿ ಹೇಗೆ ಜೋಡಿಸ್ಕೊಳ್ಳಿಕ್ಕೆ ಆಗ್ತದೆ ಅಂದ್ರೆ ಆ ಇಂಟರ್ನೆಟ್ ಮೂಲಕ ಬಳಸ್ಕೊಳ್ಬಹುದು. ಅದೇ ರೀತಿ ಆರೋಗ್ಯ ಇಲಾಖೆಯಲ್ಲಾದ್ರೂ ಹೌದು, ಒಂದು ಜನರಿಗೆ ಮಾಹಿತಿಗಳನ್ನು ಕೊಡ್ಲಿಕ್ಕೆ ಇರ್ಬೋದು ಅಥವಾ ಬೇರೆ ಬೇರೆ ಯೋಜನೆಗಳು, ಸರ್ಕಾರದ ಯೋಜನೆಗಳು ಬರ್ತದೆ, ತ್ವರಿತವಾಗಿ ಗ್ರಾಮಸ್ಥರಿಗಿರ್ಬೋದು, ಆರೋಗ್ಯ ಅಥವಾ ಯಾರಿಗೆ ಸಂಬಂಧಪಟ್ಟವರಿಗೆ ಹೇಳಲಿಕ್ಕೆ ಆಗ್ತದೆ.